ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಂಗಳ ಗೌರಿ ವ್ರತ. ಗೌರಿ ಈಶ್ವರನ ಪತ್ನಿ. ಆ ಗೌರಿಯನ್ನ ನಮ್ಮ ಎಲ್ಲ ತಾಯಂದಿರು, ಸಹೋದರಿಯರು, ಹೆಣ್ಣು ಮಕ್ಕಳು ಅತ್ಯಂತ ಭಕ್ತಿಯಿಂದ, ಸಂಭ್ರಮದಿಂದ ಮನೆಯಲ್ಲಿ ಕೂರಿಸಿ ಎಲ್ಲ ರೀತಿಯ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸ್ತಾರೆ. ಅವರೆಲ್ಲರೂ ಕೂಡ ಅವರ ಆರೋಗ್ಯಕ್ಕೆ, ಅವ್ರ ಮನೆಯಲ್ಲಿ ಶುಭ ಕಾರ್ಯ ಆಗ್ಲಿಕ್ಕೆ, ಮಂಗಳ ಕಾರ್ಯ ಕಾರ್ಯ ಆಗ್ಲಿಕ್ಕೆ, ಮದುವೆಗಳಿರ್ಬೋದು, ಎಲ್ಲ ಕಾರ್ಯಕ್ರಮಗಳು ಕೂಡ ಶುಭಕರವಾಗಿ ತಾಯಿ ಆಶೀರ್ವಾದ ನೆರವೇರ್ ನೆರವೇರಬೇಕು. ಮಹಿಳೆಯರೆಲ್ಲರೂ ಕೂಡ ಸುಖ ಸಂತೋಷದಿಂದ ಇದ್ದರೆ ನಾಡು ದೇಶ ಎಲ್ಲವೂ ಕೂಡ ಸಂತೋಷವಾಗಿರುತ್ತೆ. ಆ ರೀತಿ ತಾಯಿ ಮಂಗಳ ಗೌರಿ ಈ ಒಂದು ಹಬ್ಬದ ದಿನ ಎಲ್ಲ ಗೌರಿ ಹಬ್ಬದ ಶುಭಾಶಯಗಳನ್ನ ನಾಡಿನ ಎಲ್ಲ ಮಹಿಳೆಯರಿಗೆ ಹಾಗೂ ಎಲ್ಲರೂ ಕೂಡ ಕೋರ್ತೇನೆ. ಅದೇ ರೀತಿ ಗಣಪತಿ ನಾಳೆ ಬರ್ತಾ ಇದ್ದಾರೆ, ನಮ್ಮ ಈಶ್ವರನ ಪುತ್ರ ಈಶ್ವರ ಗಣಪತಿಯವರಿಗೆ ಮೊದಲನೇ ಪೂಜೆ, ಎಲ್ಲ ದೇವತೆಗಳಿಗಿಂತ ಕೂಡ ಗಣಪತಿಗೆ ಮೊದಲನೇ ಪೂಜೆ ಮಾಡಿದ್ರೆ ಸರ್ವರಿಗೂ ಕೂಡ ಸಕಲ ಸನ್ಮಂಗಳವನ್ನ ಉಂಟು ಮಾಡ್ತಕ್ಕಂಥ ಗಣಪತಿಯನ್ನು ಕೂಡ ಅಷ್ಟೇ ಭಕ್ತಿಯಿಂದ ಯುವಕರುಗಳಂತೂ ಅತ್ಯುತ್ಸಾಹದಿಂದ ಎಲ್ಲೆಲ್ಲೂ ಕೂಡ ಪೂಜಿಸ್ತಕ್ಕಂಥದ್ದು, ಮನೆ ಮನೆಗಳಲ್ಲೂ ಕೂಡ ಪೂಜಿಸ್ತಕ್ಕಂಥ ಕೆಲಸವನ್ನ ಬಹಳ ಭಕ್ತಿಯಿಂದ ಗಣಪತಿಯನ್ನ, ಆ ಪ್ರಿಯ ಭಕ್ತರ ಯುವಕರ ಪ್ರಿಯ ಗಣಪತಿ, ಆ ಗಣಪತಿ ಆರಾಧನೆಯನ್ನ ಬಹಳ ಭಕ್ತಿಯಿಂದ ಆರಾಧನೆ ಮಾಡ್ತಾರೆ. ಆ ರೀತಿಯಾಗಿ ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶನ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನ ಎಲ್ಲ ಮಹಾಜನತೆಗೂ ಕೂಡ ಕೋರ್ತೇನೆ. ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಮಳೆ, ಬೆಳೆ, ಸೌಖ್ಯ, ಸಮೃದ್ಧಿಯನ್ನ ಎಲ್ಲರೂ ಕೂಡ ತರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ.